ನಾವು ಯಾವುದನ್ನು ಕೂಡ ಅಭಿವೃದ್ಧಿ ಕೆಲಸದಲ್ಲಿ ರಾಜಕೀಯ ಮಾಡಲ್ಲ ನಾವು ಏನು ತೀರ್ಮಾನ ತಗೊಂಡ್ರು ಕೂಡ ಜನಪರವಾಗಿ ಮತ್ತೆ ಜಿಲ್ಲೆ ಪರವಾಗಿ ತಗೊಳ್ತೀವಿ ಈಗ ನೀವು ಪಾಪ ಸತ್ಯ ನನಗೆ ಕೊಪ್ಪಳದ ಬಗ್ಗೆ ವಿಶೇಷ ಪ್ರೀತಿ ಇದೆ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಕೊಪ್ಪಳ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ ಅದರಿಂದ ನಿಮ್ಮ ಶಂಕೆ ಏನಿದೆ ಅಲ್ಲ ಅನುಮಾನ ಅನುಮಾನಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಹೆಸರಿಗೆ ಇಲ್ಲ ನಾನು ಹೇಳಿದ್ದೀನಿ ಈಗ ಅಲ್ಲಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಕೂಡ ಬರೆದಿದ್ದೀನಿ ಹೆಸರು ಬೆಲೆ ಬಿದ್ದೋಗಿದೆ ಅದಕ್ಕೆ ಅದನ್ನು ಕೊಡ್ಕೊಳ್ಳಿಕ್ಕೆ ನೀವೆಲ್ಲ ಕ್ರಮಗಳನ್ನು ತಗೋಬೇಕು ಅಂತ ಹೇಳಿದೀನಿ ಬೇಗ ಮಾಡಬೇಕು ಅಂತಲೇ ಹೇಳಿದ್ದೀನಿ ಒಬ್ಬರು ಕೇಳ್ರಿ ಹಾ ಏನತ್ತ

ಯಾಕಂದರೆ ಶ್ಯಾಂಕ್ಷನ್ ನಾವು ಕೇಳಿಲ್ಲ ಅಥವಾ ಖಾಸಗಿಯವ್ರು ಯಾರು ಕೇಳಿಲ್ಲ ಶ್ಯಾಂಕ್ಷನ್ ಕೇಳಿರೋರು ಯಾರು ಲೋಕಾಯುಕ್ತದ ಎಸ್ ಐ ಟಿ ಕೇಳಿರ್ತಕ್ಕಂಥದ್ದು ಅವರು ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಆಮೇಲೆ ಕೇಳಿದ್ದಾರೆ ಅರ್ಥ ಇವ್ರ ಮೇಲೆ ಎವಿಡೆನ್ಸ್ ಇದೆ ಅಂತ ಅವ್ರು ಹೇಳೋದು ಬಿಟ್ಬಿಡಪ್ಪ ನೀನು ತನಿಖೆ ಮಾಡಿ ಎವಿಡೆನ್ಸ್ ಇದೆ ಅನ್ನದು ಬಿಟ್ಬಿಡದಾ ಹಾ ತನಿಖ ಮಾಡಿ ಎವಿಡೆನ್ಸ್ ಇದೆ ಎಸ್ ಐ ಟಿ ಆಗಿತ್ತು ಲೋಕಾಯುಕ್ತರು ಅವರಿಗೆ ಸ್ಯಾಂಕ್ಷನ್ ಕೊಡಿ ಅಂತ ಕೇಳಿದ್ದಾರೆ ರಾಜ್ಯಪಾಲರು ಏನು ಮಾಡಿದ್ದಾರೆ ಕೊಟ್ಟಿರೋದು ಯಾವಾಗ ಸ್ಯಾಂಕ್ಷನ್ ಕೇಳಿರೋದು ಯಾವಾಗ ಹಾ ನಿನ್ನೆ ಸೋಮವಾರ ಎರಡನೇ ಪತ್ರ ಬರೆದಿದ್ದಾರೆ ಅಲ್ವಾ ಸೊ ರಾಜ್ಯಪಾಲರು ಡಿಸ್ಕ್ರಿಮಿನೇಟ್ ಮಾಡಿದ್ದಾರೆ ಅಲ್ವ ಅಬ್ರಾಹಿಂ ಕೊಟ್ಟಂಥ ಕಂಪ್ಲೇಂಟ್ ಮೇಲೆ ಅವತ್ತೇ ಸುಮಾರು ಎಂಟೊಂಬತ್ತು ಒಂಬತ್ತು ಹತ್ತು ಗಂಟೆ ಒಳಗಡೆ ನನಗೆ ಶೋಕಾಸ್ ನೋಟಿಸ್ ರೆಡಿ ಆಯ್ತದೆ ಇವ್ರ ಕೇಸ್ನಲ್ಲಿ ಯಾಕೆ ಮಾಡಿಲ್ಲ ನನ್ನ ಕೇಸ್ನಲ್ಲಿ ಯಾವುದೇ ಪೊಲೀಸ್ ಆಫೀಸರ್ ಕೇಳಿಲ್ಲ ಲೋಕಾಯುಕ್ತ ಕೇಳಿಲ್ಲ ಪ್ರಿಲಿಮಿನರಿ ತನಿಖೆ ಆಗಿಲ್ಲ ಆದರೂ ಕೂಡ ಕೇಳಿದ ಕೊಟ್ಟಿದ್ದಾರೆ ಇವ್ರ ಕೇಸ್ನಲ್ಲಿ ಲೋಕಾಯುಕ್ತರು ತನಿಖೆ ಮಾಡಿ ನಮಗೆ ಪ್ರಾಸಿಕ್ಯೂಷನ್ಗೆ ಶ್ಯಾಂಕ್ಷನ್ ಕೊಡಿ ಅಂತ ಕೇಳಿಲ್ಲ ಇದು ಡಿಸ್ಕ್ರಿಮಿನೇಷನ್ ಅಲ್ವಾ ಹಾಂ ನಿಮಗೆ ಅನಿಸುತ್ತಾ ಇಲ್ವೋ ಹಾ ತಾರತಮ್ಯ ಅಂತ ಅನಿಸುತ್ತಾ ಇಲ್ವೋ ಅದಕ್ಕೆ ಅದನ್ನು ಕೇಳಿದರೆ ಅದಕ್ಕೆ ಕುಮಾರಸ್ವಾಮಿ ಸುಳ್ಳು ಹೇಳಿ ಅದನ್ನು ಡಿಫೆಂಡ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತಾರೆ ಯಾವ್ದು ಇಲ್ಲಪ್ಪ ಅದು ಸುಳ್ಳು ಪತ್ರ ನಾವ್ ಯಾವ್ದು ಬರ್ದಿಲ್ಲ ಇವತ್ತಾದಯಾತ್ರೆ ಮಾಡಿದ್ರಲ್ರಿ ಹೇಳಿದಾರ ನನಗೆ ಗೊತ್ತಿಲ್ಲ ನಾನು ಗೊತ್ತಿಲ್ಲ ನೋಡಿಲ್ಲ ನೋಡಿಲ್ಲಾಕ್ಯುಮೆಂಟ್ ಯಾರು ಕುಮಾರಸ್ವಾಮಿ ಯಾವತ್ತು ಹಿಟ್ ಅಂಡ್ ರನ್ ಕೇಸ್ ಗೊತ್ತಾ ನಿಮಗೆ ಕುಮಾರಸ್ವಾಮಿ ಯಾವತ್ತು ಹಿಟ್ ಅಂಡ್ ರನ್ ಕೇಸ್ ಯಾವ ದಿನ ಅವರು ಲಾಜಿಕಲ್ ಅಡಿ ತಗೊಂಡು ಹೋಗಿದಾರೆ ಹೇಳಿಯಪ್ಪ ನೋಡೋಣ ಇವತ್ತಿನವರಿಗೆ ಅನೇಕ ಅಲಿಗೇಷನ್ ಮಾಡಿದ್ದಾರೆ ಪೆನ್ ಡ್ರೈವ್ ಇದೆ ನನ್ನ ಹತ್ರ ಇಲ್ಲಿ ಅಂತ ಹಿಂಗೆ ಹಿಂಗೆ ತೆಗೆದು ತೆಗೆದು ಮಾಡಿದ್ರಾ ಮಾಡಿದ್ರ ನೀವು ಅವ್ರ ಮಾತು ಕೇಳಕ್ಕೆ ಹೋಗಿ ಅವ್ರ ಮಾತು ಕೇಳ್ಕೊಂಡು ಏನು ಪ್ರಶ್ನೆ ಕೇಳಕ್ಕೆ ಹೋಗಿ